ವಸಂತನು ಕಮಲನು ಬಂದು ಕರೀತಾರಣ್ಣ. ಮನೆ ಹತ್ರ ಬರ್ತಾರೆ, ಬಾಗಿಲು ತೊಡ್ತಾರೆ. ಯಾರು ಅಂತೀನಿ ನಾನು, ವಸಂತ ಅಂತ ಕಮಲನು ವಸಂತನು ಕರೀತಾರೆ ನನಗೆ. ಕರೆದ್ಮೇಲೆ ನಾನು ಹೋಗ್ತೀನಿ. ಯಾಕಣ್ಣ ಅಂತೀನಿ. ಕೇಸ್ ತೆಗಿಸ್ತಾರೆ, ಬಾ ಅಮ್ಮ ಅಂತಾರೆ. ಎಲ್ಲಿಗಣ್ಣ ಅಂತೀನಿ. MLA ಮನೆ ಹತ್ರಕ್ಕೆ ಅಂತಾರೆ. ಅಲ್ಲಿಂದ ಕರ್ಕೊಂಡು ಸೀದಾ ಅಲ್ಲಿ JP park ಹತ್ರ ಒಂದು ಮನೆ ಇರುತ್ತೆ, ಅಲ್ಲಿ ಕರ್ಕೊಂಡು ಹೋಗ್ತಾರಣ್ಣ. ಅಲ್ಲಿ ಕರ್ಕೊಂಡು ಹೋಗಿ ನೀನೇನಾದ್ರೂ ಉಸಿರು ಬಿಟ್ರೆ ನಿನ್ನ ಕರ್ಕೊಂಡು ಹೋಗ್ತಾರೆ, ಮೇಲೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು MLA ಸಾಹೇಬ್ರು ಇರ್ತಾರೆ ಅಂತ ಹೋದ್ರೆ, ಯಾಕಣ್ಣ ಕರ್ಸಿರಂತಲ್ಲ ಅಂದ್ರೆ, ಏ ಬಾ ಆಶಾನಗರ ರಾಣಿ ನೀನ್ ಬಾ ಅಂತ ಕರೀತಾರೆ. ಕರೆದ್ಮೇಲೆ ನಾನು ಹೋದ್ ಕೂಡ್ಲೇನೆ ಹಂಗಾಗಿ ಅವ್ರನ್ನ ನಾನು ಬಿಡೋದೇ ಇಲ್ಲ. ಅಯ್ಯ ವಸಂತ ಕಪಲ್ ಕೊಡಿತಾರೆ ನನಗೆ. ವಸಂತ ನಾನು ಅಲ್ಲಿ ಒಳಗೆ ಕೆಳ್ಕೊಂಡು ಒಂದು ಒಳಗಡೆ ಇದ್ರ ತರ ಇರುತ್ತೆ ಸೆಕೆಂಡ್ ಫ್ಲೋರಲ್ಲಿ ಹಾಕೊಂಡು, ಏ ಅವಳು ರೇಪ್ ಮಾಡು, ಅವಳನ್ನ ಬಿಡ್ಬೇಡ ಕಣೋ, ಹಂಗ್ ಮಾಡು ಹಿಂಗ್ ಮಾಡು ಅಂತೇಳಿ ಎಲ್ಲ ಕಚ್ಚಿ ಹೊಡ್ದು ಬಡ್ದು ನನಗೆ ತುಂಬಾ ಟಾರ್ಚರ್ ಕೊಟ್ಟು ತುಂಬಾ ಹಿಂಸೆ ಕೊಡ್ತಾನೆ ವಸಂತ. ಮೇಲೆಲ್ಲ ಬಿದ್ಕೊಂಡು ನಾನು ಸಹಕರಿಸಲ್ಲ, ಗಟ್ಟಿಯ ಕೈ ಎಲ್ಲ ಅಮ್ಕಿಡ್ಕೋತೀನಿ, ಆದ್ರೂ ಬಿಡಲ್ಲ. ಆಮೇಲೆ ಏ ವಸಂತ ಇನ್ನೂ ಆಗಿಲ್ವೇನೋ ಬಾರೋ ಅಂತ ಹೇಳ್ಬಿಟ್ಟು ಚೆನ್ನಕೇಶನ್ ಕರೀತಾರೆ. ಅವಳನ್ನ ರೇಪ್ ಮಾಡು, ಅವಳನ್ನ ಚೆನ್ನಾಗಿ ಮಾಡ್ಬಿಟ್ಟು ಬಾರೋ, ನನ್ನ ಮೇಲೆ ಎಷ್ಟು ಧೈರ್ಯ ಇದೆ ಕಂಪ್ಲೇಂಟ್ ಕೊಡ್ತಾಳೆ, ನನ್ನ ವಿರುದ್ಧನೇ ಕ್ಯಾನ್ವಸ್ ಮಾಡ್ತಾಳೆ, ನನಗೆ ಇದ್ ಮಾಡಲ್ಲ ಅವಳು ಅಂತ ಹೇಳ್ಬಿಟ್ಟು ಜೂನ್ ತಿಂಗಳ 11ನೇ ತಾರೀಕು 2023ರಲ್ಲಿ ನನಗೆ ಕರ್ಕೊಂಡೋಗಿ ಆ ಥರ ಮಾಡ್ತಾರೆ. ನನಗೆ ತುಂಬ ಹಿಂಸೆ ಟಾರ್ಚರ್ ಕೊಟ್ಟಿದ್ದಾರೆ. ಆಮೇಲೆ ಸರಿ ಅಂತ ಇದಾಯ್ತು. ಆಮೇಲೆ ಏ ಎಷ್ಟು ಹೊತ್ತ ಮಾಡ್ತೀಯ ಬಾರೋ ಕೇಶವ ಅಂತ ಕರೀತಾರೆ MLA ಮುನಿರತ್ನವರು. ಆಮೇಲೆ ಅವ್ನು ಬರ್ತಾನೆ, ಏ ಬಾರ ನೀನ್ ಈ ಕಡೆ ಅಂತ ನಾನು ಹಿಡ್ಕೊಂಡು ಎಳ್ಕೊಂಡ್ಬಿಟ್ಟು ಜುಟ್ಟು ಹಿಡ್ಕೊಂಡು ಆಮೇಲೆ ಕಪಾಲಕ್ಕೆ ಒತ್ತು ಹೊಡೆದ್ಬಿಟ್ಟು ಕೈ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟು ಇಟ್ಕೊಂಡ್ರು ಅಂತ ಆ ಕಡೆ ಈ ಕಡೆ ನನ್ನನ್ನು ಕಿರ್ಚಾಡಕ್ ಹೋದ್ರೆ ನೀನು ಇಲ್ಲೇ ಮೆಟ್ರೋ ಸಾಯಿಸ್ಬಿಡ್ತೀನಿ ಅಂತಾರೆ. ಆಮೇಲೆ ಅವಾಗ ನನ್ನ ಈ ಕೈಗೆ ಇಂಜೆಕ್ಷನ್, ಇನ್ನೊಬ್ಬರನ್ನ ಯಾರೋ ಎಷ್ಟೊತ್ತ ತರೋದು, ಎಷ್ಟೊತ್ತ ಬರ್ತೀಯ, ಇನ್ನು 10 ಗಂಟೆ ಆಯ್ತು ಬರ್ಲಿಲ್ವಲ್ಲೋ ಬರ್ಲಿಲ್ವಲ್ಲೋ ಅಂತಾರೆ. ಕರ್ಕೊಂಡೋಗಿ ನನ್ನನ್ನು ಕೈಗೆ ಚುಚ್ಬಿಟ್ಟು, ಏನಣ್ಣ ಇದು, ಏನಣ್ಣ ಚುಚ್ಬಿಡೋಣ ಬೇಡಣ್ಣ, ಸಾಯಿಸಂಗಿದ್ರೆ ನನ್ನನ್ನು ಒಂದೇ ಸಲ ಸಾಯಿಸ್ಬಿಟ್ರಣ, ನನಗೆ ಯಾಕಣ್ಣ ಈ ತರ ನರ್ಕ ಕೊಡ್ತೀರಾ, ಈ ತರ ಹಿಂಸೆ ಕೊಡ್ತೀರಾ, ನನ್ನ ಜೀವನದಲ್ಲಿ ನಮ್ದು ಹೋಗಿದ್ದೀರಣ್ಣ ಅಂದ್ರು ಕೇಳಲ್ಲ, ಚುಚ್ಬಿಡ್ತಾರೆ. ನಾನು ಎಲ್ಲೂ ಹೋಗ ಕರ್ಕೊಂಡು ಬಂದ್ಬಿಡ್ತಾರೆ, ತಗೊಂಡೋಗಿ ಬಿಟ್ಬರ ಅವಳನ್ನ ಅಂತಾರೆ. ಅಲ್ಲಿ ತಗೋ ಬಂದ್ಬಿಟ್ಟು ಹರ್ಷನಗರ ಸ್ವಲ್ಪ ದೂರ ಐತಿ, ನಂಗೆ ಬಿಟ್ಟು ಹೋಗ್ತಾರೆ. ನನ್ನ ಕಾರಲ್ಲಿ, ಇನ್ನೊಂದು ಕಾರಲ್ಲಿ ವೈಟಿಗಿರುತ್ತೆ, ಕಾರಲ್ಲಿ ಬಿಟ್ಟು ಹೋಗ್ತಾರೆ. ಬಿಟ್ಟೋಗ್ಬಿಟ್ಟು ನನಗೆ ಆ ಕಾಯಿಲೆ ಹುಷಾರ್ ಮಾಡ್ಕೊಳಕ್ಕೆ ನನ್ನ ಕೈಯಲ್ಲಿ ಎಲ್ಲರೂ ಹೋದ್ರೆ ಮುನಿರತ್ನ ಇರೋದಂದ್ರೆ ನನ್ ಬಿಡಲ್ಲ, ನನ್ನ ಮಕ್ಕಳು ಬಿಡಲ್ಲ. ಅವ್ರ ಮಗನ ಹೊಡೆದಾಕು ಕಡ್ದಾಕು, ನೀನ್ ಸಹಕರಿಸಿಲ್ಲ ನೀನ್ ಹೊಡೆದಾಕ್ತೀನಿ ಕಡ್ದಾಕ್ತೀನಿ, ನಿನ್ ಕುಟುಂಬ ಮುಗಿಸ್ತೀನಿ ಅಂತಾರೆ. ಅವಾಗ ನಾನು ಸುಮ್ಮನೆ ಆಗ್ತೀನಿ. ಆಮೇಲೆ ಒಂದು ಹೊಟ್ಟೆ ನೋವು ಆಪ್ರೇಷನ್, ಗರ್ಭಕೋಶ ಆಪ್ರೇಷನ್ಗೆ ಹೋಗಿದೆ. ಒಂದು ಆಪ್ರೇಷನ್ಗೆ ಹೋದಾಗ ವಾಣಿ ವಿಲಾಸಲ್ಲಿ ನಿನಗೊಂದು ಕಾಯಿಲೆ ಇದೆ, HIV ಸಂಬಂಧಪಟ್ಟಿದಂಥದ್ದು ಕಾಯಿಲೆ EDR ತರ ಬಂದಿದೆ, ಲೈಫ್ ಲಾಂಗ್ ಇರುತ್ತೆ, ಅದು ಹೋಗಲ್ಲ, ಹುಷಾರಾಗಲ್ಲ ಅಂತ ಹೇಳಿದ್ರು. ಅವಾಗ ನನಗೆ ಮನನೊಂದು, ನನಗೆ ಎಲ್ಲೋದ್ರು ಟ್ರೀಟ್ಮೆಂಟ್ ಸಿಕ್ಕಲ್ಲ, ನಾನು ಬಡವಿ, ನಾನು ಎಲ್ಲೋಗ್ಲಿ ಅಂತ ನಾನು ಎಲ್ಲ ಅವ್ರು ಇವ್ರನ್ನ ಕೇಳ್ಕೊಂಡು ಕೈ ಬಿಟ್ಬಿಟ್ಟು ಇವತ್ತು ಮನನೊಂದು ನಾನು ಇಷ್ಟು ಟ್ಯಾಬ್ಲೆಟ್ ಕುಡಿತಾ ಇದ್ದೀನಿ. ವಸಂತನು ಕಮಲನು ಬಂದು ಕರೀತಾರಣ್ಣ, ಮನೆ ಹತ್ರ ಬರ್ತಾರೆ, ಬಾಗಿಲು ತೊಡ್ತಾರೆ. ಯಾರು ಅಂತೀನಿ ನಾನು, ವಸಂತ ಅಂತ ಕಮಲನು ವಸಂತನು ಕರೀತಾರೆ ನನಗೆ. ಕರೆದ್ಮೇಲೆ ನಾನು ಹೋಗ್ತೀನಿ. ಯಾಕಣ ಅಂತೀನಿ, ಕೇಸ್ ತೆಗಿಸ್ತಾರೆ ಬಾಮ್ಮ ಅಂತಾರೆ. ಎಲ್ಲಿಗಣ ಅಂತೀನಿ, MLA ಮನೆ ಹತ್ರಕ್ಕೆ ಅಂತಾರೆ. ಅಲ್ಲಿಂದ ಕರ್ಕೊಂಡು ಸೀದಾ ಅಲ್ಲಿ JP park ಹತ್ರ ಒಂದ್ ಮನೆ ಇರುತ್ತೆ, ಅಲ್ಲಿ ಕರ್ಕೊಂಡು ಹೋಗ್ತಾರಣ್ಣ. ಅಲ್ಲಿ ಕರ್ಕೊಂಡು ಹೋಗಿ ನೀನೇನಾದ್ರೂ ಉಸಿರು ಬಿಟ್ರೆ ನಿನ್ನ ಕರ್ಕೊಂಡು ಹೋಗ್ತಾರೆ, ಮೇಲ್ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು MLA ಸಾಹೇಬ್ರು ಇರ್ತಾರೆ ಅಂತ ಹೋದ್ರೆ, ಯಾಕಣ್ಣ ಕರ್ಸಿರಂತಲ್ಲ ಅಂದ್ರೆ, ಏ ಬಾ ಆಶಾನಗರ ರಾಣಿ ನೀನ್ ಬಾ ಅಂತ ಕರೀತಾರೆ. ಕರೆದ್ಮೇಲೆ ನಾನು ಹೋದ್ ಕೂಡ್ಲೇನೆ ಹಂಗಾಗಿ ಅವ್ರನ್ನ ನಾನು ಬಿಡೋದೇ ಇಲ್ಲ. ಅಯ್ಯ ವಸಂತ ಕಪಲ್ ಕೊಡಿತಾರೆ ನನಗೆ. ವಸಂತ ನಾನು ಅಲ್ಲಿ ಒಳಗೆ ಕೆಳ್ಕೊಂಡು ಒಂದು ಒಳಗಡೆ ಇದ್ರ ತರ ಇರುತ್ತೆ ಸೆಕೆಂಡ್ ಫ್ಲೋರಲ್ಲಿ ಹಾಕೊಂಡು, ಏ ಅವಳು ರೇಪ್ ಮಾಡು, ಅವಳನ್ನ ಬಿಡ್ಬೇಡ ಕಣೋ, ಹಂಗ್ ಮಾಡು ಹಿಂಗ್ ಮಾಡು ಅಂತೇಳಿ ಎಲ್ಲ ಕಚ್ಚಿ ಹೊಡ್ದು ಬಡ್ದು ನನಗೆ ತುಂಬಾ ಟಾರ್ಚರ್ ಕೊಟ್ಟು ತುಂಬಾ ಹಿಂಸೆ ಕೊಡ್ತಾನೆ ವಸಂತ. ಮೇಲೆಲ್ಲ ಬಿದ್ಕೊಂಡು ನಾನು ಸಹಕರಿಸಲ್ಲ, ಗಟ್ಟಿಯ ಕೈ ಎಲ್ಲ ಅಮ್ಕಿಡ್ಕೋತೀನಿ, ಆದ್ರೂ ಬಿಡಲ್ಲ. ಆಮೇಲೆ ಏ ವಸಂತ ಇನ್ನೂ ಆಗಿಲ್ವೇನೋ ಬಾರೋ ಅಂತ ಹೇಳ್ಬಿಟ್ಟು ಚೆನ್ನಕೇಶನ್ ಕರೀತಾರೆ. ಅವಳನ್ನ ರೇಪ್ ಮಾಡು, ಅವಳನ್ನ ಚೆನ್ನಾಗಿ ಮಾಡ್ಬಿಟ್ಟು ಬಾರೋ, ನನ್ನ ಮೇಲೆ ಎಷ್ಟು ಧೈರ್ಯ ಇದೆ ಕಂಪ್ಲೇಂಟ್ ಕೊಡ್ತಾಳೆ, ನನ್ನ ವಿರುದ್ಧನೇ ಕ್ಯಾನ್ವಸ್ ಮಾಡ್ತಾಳೆ, ನನಗೆ ಇದ್ ಮಾಡಲ್ಲ ಅವಳು ಅಂತ ಹೇಳ್ಬಿಟ್ಟು ಜೂನ್ ತಿಂಗಳ 11ನೇ ತಾರೀಕು 2023ರಲ್ಲಿ ನನಗೆ ಕರ್ಕೊಂಡೋಗಿ ಆ ಥರ ಮಾಡ್ತಾರೆ. ನನಗೆ ತುಂಬ ಹಿಂಸೆ ಟಾರ್ಚರ್ ಕೊಟ್ಟಿದ್ದಾರೆ. ಆಮೇಲೆ ಸರಿ ಅಂತ ಇದಾಯ್ತು. ಆಮೇಲೆ ಏ ಎಷ್ಟು ಹೊತ್ತ ಮಾಡ್ತೀಯ ಬಾರೋ ಕೇಶವ ಅಂತ ಕರೀತಾರೆ MLA ಮುನಿರತ್ನವರು. ಆಮೇಲೆ ಅವ್ನು ಬರ್ತಾನೆ, ಏ ಬಾರ ನೀನ್ ಈ ಕಡೆ ಅಂತ ನಾನು ಹಿಡ್ಕೊಂಡು ಎಳ್ಕೊಂಡ್ಬಿಟ್ಟು ಜುಟ್ಟು ಹಿಡ್ಕೊಂಡು.
ಆಮೇಲೆ ಕಪಾಲಕ್ಕೆ ಒತ್ತು ಹೊಡೆದ್ಬಿಟ್ಟು ಕೈ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟು ಇಟ್ಕೊಟ್ರು ಅಂತಾರೆ. ಆ ಕಡೆ ಈ ಕಡೆ ನನ್ನನ್ನು ಕಿರ್ಚಾಡಕ್ ಹೋದ್ರೆ ನೀನು ಇಲ್ಲೇ ಮೆಟ್ರೋ ಸಾಯಿಸ್ಬಿಡ್ತೀನಿ ಅಂತಾರೆ. ಆಮೇಲೆ ಅವಾಗ ನನ್ನ ಈ ಕೈಗೆ ಇಂಜೆಕ್ಷನ್ ಇನ್ನೊಬ್ಬರನ್ನ ಯಾರೋ ಎಷ್ಟೊತ್ತ ತರೋದು, ಎಷ್ಟೊತ್ತ ಬರ್ತೀಯ, ಇನ್ನು 10 ಗಂಟೆ ಆಯ್ತು ಬರ್ಲಿಲ್ವಲ್ಲೋ ಬರ್ಲಿಲ್ವಲ್ಲೋ ಅಂತಾರೆ. ಕರ್ಕೊಂಡೋಗಿ ನನ್ನನ್ನು ಕೈ ಚುಚ್ಬಿಟ್ಟು, ಏನಣ್ಣ ಇದು, ಏನಣ್ಣ ಚುಚ್ಬೇಡಣ ಬೇಡಣ್ಣ, ಸಾಯಿಸಂಗಿದ್ರೆ ನನ್ನನ್ನು ಒಂದೇ ಸಲ ಸಾಯಿಸ್ಬಿಟ್ರಣ, ನನಗೆ ಯಾಕಣ್ಣ ಈ ತರ ನರ್ಕ ಕೊಡ್ತೀರಾ, ಈ ತರ ಹಿಂಸೆ ಕೊಡ್ತೀರಾ, ನನ್ನ ಜೀವನದಲ್ಲಿ ನೊಂದೋಗಿದ್ದೀರಣ್ಣ ಅಂದ್ರು ಕೇಳಲ್ಲ, ಚುಚ್ಚು ಬಿಡ್ತಾರೆ. ನಾನು ಎಲ್ಲೂ ಹೋಗ ಕರ್ಕೊಂಡು ಬಂದ್ಬಿಡ್ತಾರೆ, ತಗೊಂಡೋಗಿ ಬಿಟ್ಬರ ಅವಳನ್ನ ಅಂತಾರೆ. ಅಲ್ಲಿ ತಗೋ ಬಂದ್ಬಿಟ್ಟು ಅರ್ಶನಕ್ಕೆ ಸ್ವಲ್ಪ ದೂರ ಐತಿ, ನಂಗೆ ಬಿಟ್ಟು ಹೋಗ್ತಾರೆ. ನನ್ನ ಕಾರಲ್ಲಿ ಇನ್ನೊಂದು ಕಾರಲ್ಲಿ ವೈಟಿಗಿರುತ್ತೆ, ಕಾರಲ್ಲಿ ಬಿಟ್ಟು ಹೋಗ್ತಾರೆ. ಬಿಟ್ಟೋಗ್ಬಿಟ್ಟು ನನಗೆ ಆ ಕಾಯಿಲೆ ಹುಷಾರ್ ಮಾಡ್ಕೊಳಕ್ಕೆ ನನ್ನ ಕೈಯಲ್ಲಿ ಎಲ್ಲರೂ ಹೋದ್ರೆ ಮುನಿರತ್ನ ಇರೋದಂದ್ರೆ ನನ್ನನ್ ಬಿಡಲ್ಲ, ನನ್ನ ಮಕ್ಕಳು ಬಿಡಲ್ಲ, ಅವ್ರ ಮಗನ್ ಹೊಡೆದಾಕು ಕಡ್ದಾಕು, ನೀನ್ ಸಹಕರಿಸಿಲ್ಲ ನೀನ್ ಹೊಡೆದಾಕ್ತೀನಿ ಕಡ್ದಾಕ್ತೀನಿ, ನಿನ್ ಕುಟುಂಬ ಮುಗಿಸ್ತೀನಿ ಅಂತಾರೆ. ಅವಾಗ ನಾನು ಸುಮ್ನೆ ಆಗ್ತೀನಿ. ಆಮೇಲೆ ಒಂದು ಹೊಟ್ಟೆ ನೋವು ಆಪರೇಷನ್, ಗರ್ಭಕೋಶ ಆಪರೇಷನ್ಗೆ ಹೋಗಿದೆ. ಒಂದು ಆಪರೇಷನ್ಗೆ ಹೋದಾಗ ವಾಣಿ ವಿಲಾಸಲ್ಲಿ ನಿನಗೊಂದು ಕಾಯಿಲೆ ಇದೆ, HIV ಸಂಬಂಧಪಟ್ಟಿದಂಥದ್ದು ಕಾಯಿಲೆ, EDR ತರ ಬಂದಿದೆ, ಲೈಫ್ ಲಾಂಗ್ ಇರುತ್ತೆ, ಅದು ಹೋಗಲ್ಲ, ಹುಷಾರಾಗಲ್ಲ ಅಂತ ಹೇಳಿದ್ರು. ಅವಾಗ ನನಗೆ ಮನನೊಂದು, ನನಗೆ ಎಲ್ಲೋದ್ರು ಟ್ರೀಟ್ಮೆಂಟ್ ಸಿಕ್ಕಲ್ಲ, ನಾನು ಬಡವಿ, ನಾನು ಎಲ್ಲೋಗ್ಲಿ ಅಂತ ನಾನು ಎಲ್ಲ ಅವ್ರು ಇವ್ರನ್ನ ಕೇಳ್ಕೊಂಡು ಕೈ ಬಿಟ್ಬಿಟ್ಟು ಇವತ್ತು ಮನನೊಂದು ನಾನು ಇಷ್ಟು ಟ್ಯಾಬ್ಲೆಟ್ ಕುಡಿತಾ ಇದ್ದೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.